ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ಬನ್ನಿ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಭೂಮಿನ ಎತ್ಕೊಂಡ್ ಬಂದವಳು ನಿದ್ದೆ ತಡೆಯಕ್ಕಾಗ್ತಾ ಇಲ್ಲ ಸಾಹೇಬ್ರೆ, ನಾನು ಮಲ್ಕೋಬೇಕು ಮೊದಲು, ನನಗೆ ಆಸೆ ಆಸೆ ಅಂತ ಇರ್ತಾಳೆ. ಇದೇನಿದು ಹಾಲು ಕುಡಿದ್ಬಿಟ್ಟು ಹೀಗೆ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ ಅಜಿತ್ ಮಲಗಿಸ್ತಾನೆ. ಮಲಗಿಸಿ ಆದ್ಮೇಲೆ ಇನ್ನ ಬೆಳಗಾದ್ಮೇಲೆ ಅವಳು ಕೇಳ್ತಾಳೆ, ನಾನು ಹೇಗ್ ಬಂದೆ ಮಂಚದ ಮೇಲೆ, ನನ್ ಕೆಳಗಡೆ ಅಲ್ವಾ ಮಲಗ್ತಿದ್ದು? ಅಯ್ಯೋ ಮಹಾತಾಯಿ, ನಾನೇ ಎತ್ಕೊಂಡ್ ಬಂದ್ ಮಲಗಿಸ್ತೇನೆ ನಿನ್ನ. ಆ ಏನಂದ್ರಿ ಸಾಹೇಬ್ರೆ ಮತ್ತೆ ಹೇಳಿ? ಹೌದಮ್ಮ ಮಹಾತಾಯಿ, ನಿನ್ನನ್ನ ನಾವು ಮಂಚದ ಮೇಲೆ ಮಲಗಿಸ್ಬಿಟ್ಟು ನಾನು ಕೆಳಗ್ ಮಲ್ಕೊಂಡೆ, ಎಂಥದ್ದೇನು ಆಗಿಲ್ಲ. ಹಾ, ಇಲ್ಲದನ್ನ ಇಮ್ಯಾಜಿನ್ ಮಾಡ್ಕೋಬೇಡ. ಅಲ್ಲ ಸಾಹೇಬ್ರೆ, ಹೆಣ್ಮಕ್ಳಿಗೆ ಮಾನ ಅನ್ನೋದು ಬಹಳ ದೊಡ್ಡದು ಅಲ್ವಾ? ಗೊತ್ತಿದೆ ತಾಯಿ, ಗೊತ್ತು, ಹೇಳ್ಬೇಡ ನೀನ್ ಅದನ್ನ, ಚೆನ್ನಾಗ್ ಗೊತ್ತಿದೆ ನನಗೆ. ರಾತ್ರಿ ಏನೋ ಒದ್ದಾಡ್ತಿದ್ದಲ್ಲ ನಿದ್ದೆ ನಿದ್ದೆ ಹಾಗಾಗಷ್ಟೇ ಅಂತೇಳಿ ಅಜಿತ್ ಹೇಳ್ತಾರೆ. ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗ್ಲಿಕ್ಕೆ ಅಂತ ಹೋಗ್ತಾರೆ. ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿಯಾಗಿ ಬರ್ತಾರೆ ಡೈನಿಂಗ್ ಅಲ್ಲಿಗೆ. ನನಗೆ ನಿದ್ದೆನೇ ತಡೆಯಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅವಳು ಪಾಪ ಒದ್ದಾಡ್ತಾ ಇರ್ತಾಳೆ. ಚೆನ್ನಾಗಿ ಹೆಚ್ಚಿನ ದೋಸೆ ಹಾಕ್ಬಿಟ್ಟಿರ್ತಾರೆ ನಿದ್ರೆ ಮಾತ್ರೆನ, ಹಾಗಾಗಿ ಪಾಪ ಅವಳಿಗೆ ತಡ್ಲಿಕ್ಕೆ ಆಗ್ತಾ ಇಲ್ಲ, ನಿಂತಿರ್ತಾಳೆ. ಎಲ್ಲ ಡೈನಿಂಗ್ ಅಲ್ಲಿ ಟೇಬಲ್ ಮುಂದೆ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ. ತಿಂಡಿ ತಿನ್ಬೇಕಾದ್ರೆ ಅಜ್ಜಿ ನೋಡ್ಬಿಟ್ಟು ಅವಳು ಆಕಳಿಸ್ತಾ ಇರೋದನ್ನೆಲ್ಲ, ಸಂಗೀತ ನನಗೆ ನೋಡಕ್ಕಾಗ್ತಾ ಇಲ್ಲ, ನಮ್ಮನೇಲಿ ಯಾರು ಹಸ್ಕೊಂಡಿರೋದು ನನಗೆ ಇಷ್ಟ ಆಗೋದಿಲ್ಲ, ಮೊದ್ಲು ಅವಳು ಇಲ್ಲೇ ಬಂದ್ ಕೂತ್ಕೊಂಡು ತಿಂಡಿ ತಿನ್ನಕ್ಕಿಲ್ಲ. ಅಮ್ಮ ಯಾರನ್ನಮ್ಮ ನೀನ್ ಹೇಳ್ತಾ ಇರೋದು? ಭೂಮಿನಾ? ನಿಜನೂ ನಿಜಕ್ಕೂ ಕೂಡ ಭೂಮಿನಮ್ಮ ನೀನ್ ಹೇಳ್ತಾ ಇರೋದು? ಅಮ್ಮ ನೀನೇ ಕರಿಯಮ್ಮ ಅಂತಾಳೆ. ಕರಿ ಮೊದಲು ತಿನ್ಲಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಮೂರ್ ಸೊಳ್ಳೆಗಳು ಸೇರ್ಕೊಂಡು ರಕ್ತ ಹೀರ್ಬಿಟ್ಟು ಚೆನ್ನಾಗಿ ಕಚ್ಬಿಟ್ಟು ಆ ನಂತರ ಅವುಗಳು ಪ್ರಾಣ ಉಳ್ಸಕ್ ಹೋದ್ರಂತೆ. ಅಲ್ಲ ಅಜ್ಜಿ, ಹಾಗಾಯ್ತಲ್ಲ? ಅದ ಅಜ್ಜಿ ಮುಖ ಮುಖ ನೋಡ್ಬಿಡ್ತಾಳೆ, ನಿನ್ಗೇನಾದ್ರೂ ಗೊತ್ತಾಯ್ತಾ ಅಂತ ಹೇಳಿ. ಆನಂತರ ಮತ್ತೆ ಅವನೇ ಮುಂದುವರಿಸ್ತಾನೆ, ಅಲ್ಲ ಒಳ್ಳೆ ಹಾಲು ಮಾಡ್ಕೊಡ್ಬೇಕು, ಹಾಲ್ ಹಾಲ್ಗೆ ಏನೇನ್ ಬಿಡಿಸ್ಬೇಕು ಅಂತಂದ್ರೆ ಬಾದಾಮಿ, ಪಿಸ್ತಾ, ಗೋಡಂಬಿ, ನನಗಿಂತನೂ ಕೂಡ ಚೆನ್ನಾಗಿ ಅಂಜು ನಿನಗೆ ಗೊತ್ತಿರ್ಬೇಕಲ್ವಾ ಹಾಲ್ಗೆ ಏನೇನ್ ಬೆರೆಸ್ಬೇಕು ಅಂತ. ಹಾಲ್ಗ ಏನ್ ಹೇಳ್ತಾ ಇದೀಯೋ, ಏನ್ ಬೆರೆಸೋದು, ಅದೇನ್ ಸರಿಯಾಗಿ ಹೇಳು. ಅಮ್ಮ ಅದಲ್ಲಮ್ಮ, ಹಾಲಿಗೆ ಏನೇನ್ ಹಾಕ್ಬೇಕು ಅನ್ನೋದು ಚೆನ್ನಾಗ್ ಗೊತ್ತಮ್ಮ ತ್ರಿಮೂರ್ತಿಗಳಿಗೆ, ಅದನ್ನ ನಾನು ಹೇಳ್ತಾ ಇದ್ದೆ. ಅದ್ರಲ್ಲೂ ಅಂಜು ಬಹಳ ಚೆನ್ನಾಗ್ ಗೊತ್ತು. ನಾನು ಇಷ್ಟೇ ಆದ್ರೂ ಇನ್ಸ್ಪೆಕ್ಟರ್ ಅಲ್ವಮ್ಮ, ನಾನ್ ಪತ್ತೆ ಹಚ್ಚದೆ ಇರ್ತೀನಾ? ಹೇಳ್ತಿದ್ದಂಗೆ ಮೂವರು ಶಾಕ್ ಆಯ್ತಾರೆ. ಅದಕ್ಕೆ ಅಜ್ಜಿ, ಅಜ್ಜಿ ಇದ್ರಲ್ಲಿ ನೀನು ಕೂಡ ಪಾಲ್ಗೊಂಡ್ಬಿಟ್ಟೆ ಅಲ್ವಾ, ನಿನ್ನ ಪಾತ್ರವೂ ಕೂಡ ಇದೆ ಇದ್ರೊಳಗಡೆ. ನಾನಲ್ಲಪ್ಪ, ನಾನೇನಂತ ತಪ್ಪು ಮಾಡಿಲ್ಲ, ಎಲ್ಲ ಇವರೇ ಸೇರ್ಕೊಂಡು, ಖಂಡಿತ ನಂದೇನು ಇಲ್ಲ ಇದ್ರಲ್ಲಿ. ಇರ್ಲಿ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.